ಬೃಹತ್ ತಿರಂಗ ಯಾತ್ರೆ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರ ಸಮಿತಿ ಮಸ್ಕಿ ವತಿಯಿಂದ ಆಪರೇಷನ್ ಸಿಂಧೂರ ಯಶಸ್ವಿಗೊಳಿಸಿದ ಸೈನಿಕರಿಗೆ ಅಭಿನಂದನಾ ಗೌರವ ಸನ್ಮಾನ. ಮಂಗಳವಾರ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರ ಸಮಿತಿ ಮಸ್ಕಿ ವತಿಯಿಂದ ಬೃಹತ್ ತಿರಂಗ ಯಾತ್ರೆ ಅಶೋಕ್ ಸರ್ಕಲ್ನಿಂದ ದೈವದ ಕಟ್ಟೆವರೆಗೂ ನಡೆಯಿತು. ಬೃಹತ್ ತಿರಂಗ ಯಾತ್ರೆ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಮುಸ್ಲಿಂ ಧರ್ಮ ಗುರುಗಳು ಜಿಲಾನಿ ಖಾಜಿ, ಮಾಜಿ ಶಾಸಕರಾದ ಪ್ರತಾಪಗೌಡ ಪಾಟೀಲ್ ಮತ್ತು ತಿರಂಗ ಯಾತ್ರೆಯ ಸಂಚಾಲಕರಾದ ಡಾಕ್ಟರ್ ಬಿಎಚ್ ದಿವಟರ್ ಚಾಲನೆ ನೀಡಿದರು. ತಿರಂಗ ಯಾತ್ರೆ ಮುಖ್ಯ ಬೀದಿಗಳಲ್ಲಿ ರಾಷ್ಟ್ರಧ್ವಜಗಳನ್ನು ಹಿಡಿದು ವಿದ್ಯಾರ್ಥಿಗಳು, ಯುವಜನ, ನಾಗರಿಕರು, ಮುಖಂಡರು ರಸ್ತೆ ಉದ್ದಕ್ಕೂ ದೇಶ ಹಾಗೂ ಸೈನಿಕರ ಪರ ಘೋಷಣೆಗಳು ಕೂಗುತ್ತಾ ದೈವದ ಕಟ್ಟೆ ವೇದಿಕೆಯವರೆಗೆ ತಲುಪಿ ವೇದಿಕೆ ಮೇಲೆ ಮಾಜಿ ಸೈನಿಕರಿಗೆ ಸನ್ಮಾನಿಸಿ ಗೌರವಿಸಿದರು. ನಂತರ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಯೋಧರಿಗೆ ನಮನ ಸಲ್ಲಿಸಿ ವೇದಿಕೆಯನ್ನು ಉದ್ದೇಶಿಸಿ ಮಾಜಿ ಶಾಸಕ ಪ್ರತಾಪ್ ಗೌಡ ಪಾಟೀಲ್ ಮಾತನಾಡಿದ ಅವರು, ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರಿಂದ ಅಮಾಯಕ ಪ್ರವಾಸಿಗರ ಹತ್ಯಾಕಾಂಡದ ನಂತರ ನಡೆದ ಭಾರತದ ಸೇನೆಯ ಲೆಫ್ಟಿನೆಂಟ್ ಜನರಲ್ ಕರ್ನಲ್ ಸೋಫಿಯಾ ಕುರೈಸಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರ ನಾಯಕತ್ವದಲ್ಲಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಮೂಲಕ ಉಗ್ರಗಾಮಿಗಳ ಹೆಡೆಮುರಿ ಕಟ್ಟಿದ್ದಲ್ಲದೆ ದುಷ್ಟ ಪಾಕಿಸ್ತಾನದ ಜಂಘಾಬಲವನ್ನೇ ಕುಸಿಯುವಂತೆ ಮಾಡಿದೆ ಅಂತ ಹೇಳಿದರು. ನಂತರ ಮಾತನಾಡಿದ ಮುಸ್ಲಿಂ ಧರ್ಮ ಗುರುಗಳು ಜಿಲಾನಿ ಖಾಜಿ, ಪಹಲ್ಗಾಮ್ನಲ್ಲಿ ಉಗ್ರಗಾಮಿಗಳು ಅಮಾಯಕ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ನಡೆಸಿರುವುದು ಇನ್ನೂ ಕೂಡ ನಮ್ಮ ಕಣ್ಣ ಮುಂದೆ ಇದೆ. ಪಾಕಿಸ್ತಾನದ ಪ್ರೇರಿತ ಉಗ್ರಗಾಮಿಗಳು ಮಾಡಿರುವ ದಾಳಿಯ ಪ್ರತಿರೋಧವಾಗಿ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿ ಅವರ ಸೈನಿಕರ ಮೂಲಕ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಮೂಲಕ ಪಾಕಿಸ್ತಾನದ 9 ಪ್ರಮುಖ ಭಯೋತ್ಪಾದಕ ಶಿಬಿರಗಳು ಸಂಪೂರ್ಣವಾಗಿ ನಾಶ ಮಾಡಿತು. ನಮ್ಮ ಭಾರತೀಯ ಸೈನ್ಯ ಸದೃಢ ನಾಯಕತ್ವ ಮತ್ತು ಸೈನಿಕರ ದಿಟ್ಟ ಉತ್ತರದ ಪರಿಣಾಮ ಶತ್ರು ರಾಷ್ಟ್ರಗಳಿಗೆ ನಡುಕ, ಭಯೋತ್ಪಾದಕರಿಗೆ ಭಯ ಉಂಟಾಗಿದ್ದು ಜಾಗತಿಕ ಮಟ್ಟದಲ್ಲಿಯೂ ಭಾರತದ ಸ್ಥಾನಮಾನ ಹೆಚ್ಚಿದೆ. ವಿಶ್ವಕ್ಕೆ ಉಗ್ರತ್ವದ ವಿಮರ್ಮಲೆ ಸ್ಪಷ್ಟ ಸಂದೇಶ ನೀಡಿದೆ. ಆದರೆ ಬರೀ ಹೆಣ್ಣು ಹುಲಿಗಳು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಿಂದ ಪಾಕಿಸ್ತಾನ ಪತರುಗುಟ್ಟಿದೆ. ಅಕಸ್ಮಾತ್ ಗಂಡು ಹುಲಿಗಳು ಯುದ್ಧದ ರಣರಂಗದಲ್ಲಿ ಇಳಿದ್ರೆ ಪಾಕಿಸ್ತಾನವು ಭೂಪಟದಿಂದ ಮಾಯವಾಗಿ ಬಿಡುತ್ತಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಶರಣಪ್ಪ, ಪುರಸಭೆ ಅಧ್ಯಕ್ಷ ಮಲ್ಲಯ್ಯ ಅಂಬಾಡಿ, ಪುರಸಭಾ ಸದಸ್ಯ ಶರಣಬಸವ ಸೋಪಿಮಠ, ಮೌನೇಶ್ ಮುರಾರಿ ಅಜ್ಮೀರ್, ಊರಿನ ಹಿರಿಯರಾದ ಶಿವಶಂಕರಪ್ಪ ಹಳ್ಳಿ, ಆನಂದಪ್ಪ ಗುಂಡಳ್ಳಿ, ಸಿದ್ದಣ್ಣ ಹೂವಿನಬಾವಿ, ರಜಾಕ್ ಸಾಬ್ ಹಾಗೂ ಮುಸ್ಲಿಂ ಯುವಕರು ಸೇರಿದಂತೆ ವಿವಿಧ ಕಾಲೇಜಿನ ಪ್ರಾಂಶುಪಾಲಕರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಮಾಜಿ ಸೈನಿಕರು, ವಿವಿಧ ಸಂಘಟನೆಯ ಪದಾಧಿಕಾರಿಗಳು, ಮಸ್ಕಿಯ ನಾಗರಿಕರು, ಪುರಸಭೆ ಸದಸ್ಯರು, ಮಹಿಳೆಯರು, ಯುವಕರು, ಎಲ್ಲ ಸಮಾಜದ ಪ್ರಮುಖ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದರು.
ಸೈನಿಕರಿಗೆ, ಭಾರತೀಯ ಇಂಡಿಯಾ ಸೈನ್ಯಕ್ಕೆ.
भारत माता की।
बोलो भारत भारत माता की।
ಭಾರತ್ ಮಾತಾ ಕಿ ಮಾತರಂ ಮಾತರಂ.
ಏನೇ ಬರಲಿ, ಏನೇ ಬರಲಿ. ಎಲ್ಲ ತಿರಂಗ ಯಾತ್ರೆಗೆ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರು ಅಲ್ಲೇ ಸ್ವಲ್ಪ ನಿಂತ್ಕೋಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
भारत माता की, भारत माता की।
ಹಾಲಿ ಸೈನಿಕರು ಇಲ್ಲಿ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಭಾರತೀಯ ವೀರ ಯೋಧರಿಗೆ ಮಸ್ಕಿಯ ಎಲ್ಲ ದೇಶಭಕ್ತರಿಂದ ಸನ್ಮಾನ ಕಾರ್ಯಕ್ರಮ. ಭಾರತೀಯ ಸೇನೆಯಲ್ಲಿ ವಿವಿಧ ಜಾಗದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಹೆಮ್ಮೆಯ ಭಾರತೀಯ ಸೈನಿಕರಿಗೆ ಮಸ್ಕಿಯ ಎಲ್ಲ ದೇಶಭಕ್ತರಿಂದ ಸನ್ಮಾನ.
ಆ ಕಡೆ ಸರಿ, ಇನ್ನ ಸ್ವಲ್ಪ ರೀ, ಒಂದು ನಿಮಿಷ. ಹಿಂದೆ ಹೋಗಿ ತೆಗಿತೀರಿ, ಹಿಂದೆ ಹೋಗಿ.
Subscribe now and press the bell icon. Never miss an update.